ಇಂದಿನ ಜೀವನದ ಜಂಜಾಟದಲ್ಲಿ ತಾವಾಯಿತು ತಮ್ಮ ಕೆಲಸವಾಯಿತು ಎಂಬ ಜನರ ನಡುವೆ ಸುದರ್ಶನ್ ಎಂಬ ಯುವಕ ಅರಣ್ಯ ಉಳಿಸಿ ಎಂಬ ಧ್ಯೇಯದೊಂದಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿಯಿಂದ ಕೇದಾರನಾಥದವರೆಗೆ ಸೈಕಲ್ ಯಾತ್ರೆ ಕೈಗೊಂಡು ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಚಳ್ಳಕೆರೆ ನಗರಕ್ಕೆ ಆಗಮಿಸಿದ್ದ ಇವರನ್ನ ನಗರದ ಯುವ ಜನತೆ ಬರಮಾಡಿಕೊಂಡು ಅವರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ವಿದ್ಯಾರ್ಥಿ ಬುಕ್ ಡಿಪೋದ ಮಾಲೀಕ ಕೀರ್ತಿ ಪ್ರಸಾದ್ ಮಾತನಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಯಾತ್ರಿಕ ಸುದರ್ಶನ್ ಕೂಡ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕೀರ್ತಿ ಪ್ರಸಾದ್, ಮಂಜು, ಶ್ರೀನಿವಾಸ್, ಶಿವಕುಮಾರ್, ತಿಪ್ಪೇಸ್ವಾಮಿ, ಚನ್ನಬಸಣ್ಣ ಶುಭ ಕೋರಿದ್ದಾರೆ.